ನೀವು ಏನು ಐದು ದಿನಗಳ ಕಾಲ ಶಾಂತ ರೀತಿಯಿಂದ ಪ್ರತಿಭಟನೆ ಮುಂದುವರಿಸಿದಿರ, ಅದೇ ರೀತಿ ಸಹಕಾರ ಕೊಟ್ಟಿದ್ದೀರ ನೀವು ನಮ್ಮ ಪೊಲೀಸ್ ಇಲಾಖೆ ಜೊತೆಗೆ. ಅದೇ ರೀತಿ ಇನ್ನೊಂದು ಎರಡು ದಿನ ಇವತ್ತು ನಾಳೆ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡೋದ್ರ ಮೂಲಕ ನಮಗೆ ಸಹಕಾರ ನೀಡಬೇಕು ಅಂತೇಳಿ ಅಂತ ತಮ್ಮೆಲ್ಲರಿಗೂ ನಾನು
ನಾವು ಮೂರನೇ ತಾರೀಕು ತಾವು ಪರ್ಮಿಷನ್ ನಮಗೆ ಕೊಟ್ಟಿದ್ದೀರ. ಇವತ್ತು ಎಂಟನೇ ದಿನ, ಎಂಟು ನಾವು ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೀವಿ. ಯಾವುದೇ ಯಾರಿಗೂ ಕೂಡ ಗಲಾಟೆ ಇಲ್ಲದೆ, ಯಾರಿಗೂ ತೊಂದರೆ ಕೊಡದೆ, ನಾವೆಲ್ಲರೂ ಎಲ್ಲರ ರೀತಿಯಿಂದ, ಅಂದರೆ ನಾವು ಇಲ್ಲಿವರೆಗೂ ಮೂವತ್ತು ವರ್ಷಗಳ ನಿರಂತರವಾಗಿ ಶಾಂತಿ ರೀತಿಯಿಂದ ಬಂದಿದ್ದೀವಿ. ಇಲ್ಲಿ ಕೂಡ ನಾವು ಸಂದೇಶವನ್ನು ಕಾಯಲಿಕ್ಕೆ ನಾವು ಸಿದ್ಧವಾಗಿ ಇರ್ತೀವಿ. ದಯವಿಟ್ಟು ನಮ್ಮನ್ನ ತಾಳ್ಮೆಯನ್ನು ಕಳಿಸ್ಬೇಡಿ. ಯಾಕಂತಂದ್ರೆ ನಾವು ಹೋರಾಟಗಾರರು, ನಾವು ಹೊಟ್ಟೆ ಸುಟ್ಟಿರುವಂಥ ಸಮಾಜ. ಈ ಸಮಾಜಕ್ಕೆ ನ್ಯಾಯ, ಸಮಾಜ ನ್ಯಾಯ ಸಿಗಬೇಕನ್ನೋ ಉದ್ದೇಶಕ್ಕಾಗಿ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ. ನಾವೆಲ್ಲರೂ ಮಕ್ಕಳನ್ನ ಬಿಟ್ಟು ಎಲ್ಲೋ ಬೀದರು, ಗುಲ್ಬರ್ಗ, ಯಾದಗಿರಿ, ಚಿಕ್ಕಬಳ್ಳಾಪುರ, ಕೋಲಾರ, ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು ಎಲ್ಲ ಇಲ್ಲೇ ಇದ್ದೀವಿ ಸರ್. ದಯವಿಟ್ಟು ತಾವು.
ಇವತ್ತು ಆರು ಗಂಟೆ ಒಳಗಡೆ ಸರ್ಕಾರದ ಯಾವುದೇ ಪ್ರತಿನಿಧಿ ಇರ್ಬೋದು, ಅವತ್ತು ಯಾವುದೇ ಮಂತ್ರಿ ಇರ್ಬೋದು, ನಾವೇನು ಮುಖ್ಯಮಂತ್ರಿ ಬರ್ಬೇಕಂತ ಕೇಳ್ತಿಲ್ಲ, ಅವ್ರು ಬಂದು ಭರವಸೆ ಕೊಡ್ಬೇಕಂತ ಕೇಳ್ತಾ ಇರೋದು ನಾವು. ನೀವು
ಸೋಮವಾರ ನಾವು ಮಾಡ್ತೀವಿ, ಅದು ಸಾಧ್ಯ ಆಗುತ್ತೆ ಅಂತ ನಾನು ನಿಮಗೆ ಭರವಸೆ ಕೊಡಬೇಕು.
ಪರಿಸ್ಥಿತಿ ಸಾಕು.
ದಯವಿಟ್ಟು ಇದಕ್ಕೆಲ್ಲ ನೀವು ಸಹಕಾರ ಕೊಡಬೇಕು. ಇಷ್ಟು ದಿನ.
ಇನ್ನೊಂದು ಹೇಳಿಲ್ಲ, ಹತ್ತು ಜನ ಹುಡುಗರು ಈಗಲೇ ಪೆಟ್ಟ ಹೇಳ್ತಾ ಇದ್ದಾರೆ. ನಾವು ಆ ಕಾರಣಕ್ಕೋಸ್ಕರ ಇವತ್ತು ಕರ್ಸಿ ಅಂತ ಹೇಳ್ತಾ ಇರೋದು ನಾವು.
ಲೀಡರ್ಗಳಿಗೆ, ಪೊಲೀಸ್ಗಳಿಗೆ, ಡಾಕ್ಟರ್ಗಳಿಗೆ ಯಾವುದೇ ರಜೆ ಇರಲ್ಲ, ಯಾವುದೇ ಹಾಲಿಡೇ ಇರಲ್ಲ ಸರ್. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಸಿ ಎಂ ಅನ್ನು ಕರೆಸಿ ಅಥವಾ ಎಸ್ ಸಿ ಮಾದೇವಪ್ಪನ ಕರೆಸಿ, ಮುನಿಯಪ್ಪ ಅವ್ರು ಕರೆಸಿ, ತಿಮ್ಮಪ್ಪರು ಕರೆಸಿ ಅಂತ ಹೇಳಿ ಕೂಡಿಸಿ ಸೌಜನ್ಯಕ್ಕಾದ್ರೆ ಇವತ್ತಿಗೆ ಆರು ದಿವಸ ಆಯ್ತು ಅನಿರ್ದಿಷ್ಟ ಧರಣಿ ಮಾಡ್ತಾ ಇದ್ದೀವಿ. ಎರಡು ಮೂರು ಸಲ ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲೇ ಕುಂತು ಸುಸ್ತಾಗಿ ಅವರು ಸಾವು ಮತ್ತು ಜೀವದ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ನಮ್ಮದು ಹುಲಿಗೆಪ್ಪ ಅಂತೇಳಿ ಇನ್ನೇ ಹಸ್ತ ಹೊಸ್ದಾಗ ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೀವಿ. ಇವರಿಗೆಲ್ಲ ಏನಾದ್ರ ಆದ್ರೆ ಅದಕ್ಕೆಲ್ಲ ಕಾರಣ ಸರ್ಕಾರನೇ ನೇರ ಹೊಣೆ ಆಗ್ತದೆ. ಅದರಂಟವರೆಗೆ ಏನಾರ ವ್ಯವಸ್ಥೆ ಮಾಡ್ತಾರಂತೇಳಿ ನಾವು ಅವ್ರಿಗೆ ಹೇಳಿದಾಗ ಶಾಂತ ರೀತಿ ಕುಂತಾರೆ ಸರ್. ಸಾಯಂಕಾಲ ಆರ ನಂತರ ಈ ಹುಡುಗರು ನಮ್ಮ ಕೈಲಿಂದ ಮೀರ್ತದ, ಅದಕ್ಕೆ ಮೀರ್ ಬಿಡಬಾರ್ದು ಅಂತೇಳಿ ತಮ್ಮಲ್ಲೂ ಮನವಿ ಮಾಡ್ತೀನಿ ಸರ್.
ರಾಷ್ಟ್ರೀಯ ಸಂಘಟನೆಯ ಒಂದು ಧರಣಿ ಸತ್ಯಾಗ್ರಹ ಆಗ್ತದೆ, ಆರು ದಿವಸ ಆಗ್ತದೆ. ಶಾಂತ ರೀತಿಯಿಂದ, ಬಹಳ ಪ್ರೀತಿಯಿಂದ, ಬಹಳ ಗೌರವದಿಂದ ನಾವೆಲ್ಲನೂ ಕೂಡ ಪೊಲೀಸ್ ಇಲಾಖೆ ಜೊತೆಗೆ ಸಹಕಾರ ಕೊಡ್ತೀವಿ. ನಡುವೆ ನಮ್ಮ ರಾಜ್ಯಾಧ್ಯಕ್ಷರು ಅಸ್ವಸ್ಥರಾಗಿ ಬೀಳ್ತಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ ಎರಡೆರಡು ಸಾರಿ. ನಮ್ಮ ಹಿರಿಯ ಉಪಾಧ್ಯಕ್ಷರು ಕೂಡ ಆರೋಗ್ಯ ಗಂಭೀರ ಆಗ್ತದೆ. ಇಷ್ಟಾದರೂ ಕೂಡ ಸರ್ಕಾರ ಸರ್ಕಾರ ಹೋಗಿ ಸರ್ಕಾರದ ಒಬ್ಬ ಸಂಬಂಧಪಟ್ಟ ಒಬ್ಬ ಅಧಿಕಾರಿ, ಪೊಲೀಸ್ ಇಲಾಖೆ ಒಬ್ಬ ಬಿಟ್ರೆ ಬೇರೆ ಯಾರೇ ಆಗ್ಲಿ ಕೂಡ ಬಂದು ಒಂದು ಸೌಜನ್ಯಕ್ಕಾದ್ರೂ ಒಂದು ಭೇಟಿ ನೀಡಿ ಏನಾಗಿದ್ದೀರಿ ಅನ್ನೋದು ಕೂಡ ಹೇಳ್ತಾ ಇಲ್ಲ ಅಂತಂದ್ರೆ ನಮಗೆ ಇದು ಗಂಭೀರವಾಗಿ ನಾವು ಯೋಚನೆ ಮಾಡ್ತಾ ಇದೀವಿ ಇವತ್ತು. ಆವಾಗ ನಿಮ್ಗೆ ಆಗಲೇ ಹೇಳ್ತಾ ಇದ್ದೆ, ನಿನ್ನೆ ಇದೇ ಒಂದು ನೋವು, ಇದೇ ಒಂದು ಆತಂಕ, ನಾವು ಇಷ್ಟು ಬಾಯಿ ಪಡ್ಕೊಂಡ್ರು ಕೂಡ ಸರ್ಕಾರಗಳು ಜಾಣ ಮೌನ ವಹಿಸಿ ನಿಮ್ಮಂತ ಒಳ್ಳೆ ಅಧಿಕಾರಿಗಳನ್ನ ನಮ್ ಕಡೆ ಕಳಿಸಿ ನಿಮ್ಮ ಸಮಾಧಾನ ಮಾಡುವಂತ ಸಮಾಧಾನ ಒಂದೆರಡು ಮಾತುಗಳನ್ನ ಮಾತಾಡಿಸಿ ನಮ್ಮನ್ನ ಅಲ್ಲಿಗಲ್ಲಿಗೆ ಹತ್ತಿಕ್ಕುವಂತ ಪ್ರಯತ್ನ ಈಗಿಂದ ಅಲ್ಲ, ಮೂವತ್ತು ವರ್ಷದಿಂದ ಇದೇ ಆಗ್ತಿರೋದು.
ಅದನ್ನ ತಡೀಕಾಗ್ದೇನೆ ನಿನ್ನೆ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಹೋರಾಟಗಾರರು ನುಗ್ಗಿದ್ದು ಸದನಕ್ಕೆ. ಯಾಕಂದ್ರೆ ನಮ್ಮ ಧ್ವನಿ ಮುಟ್ಟಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಇವಾಗ ಕೂಡ ಅದೇ ಆಗ್ತಾ ಇರೋದು. ನಾವೇನ್ ಕೇಳ್ತಾ ಇದೀವಿ, ಒಬ್ಬ ಗುಮಾಸ್ತನ್ ಕೆಲಸ ಪೊಲೀಸ್ ಇಲಾಖೆ ಬಿಡ್ರಿ, ನೀವು ಇದ್ದೀರ ನಮ್ ಜೊತೆ, ನಮ್ಗೆ ಗೊತ್ತು, ನಿಮ್ಮಲ್ಲಿ ತುಂಬಾ ಅಪ- ಅಪಾರವಾದ ಗೌರವ ನಮ್ಗೆ. ಯಾವ ರೀತಿ ದೇಶನ ಸೈನಿಕರು ಕಾಯ್ತಾರೋ ಆ ರೀತಿಯಾಗಿ ನೀವು ನಾಡನ್ನು ಕಾಯ್ತಾ ಇದ್ದೀರಿ. ನಿಮ್ಗೆ ನಮ್ದೊಂದು ದೊಡ್ಡ ಸಲಾಂ. ಸರ್ಕಾರದಲ್ಲಿ ಇವತ್ತಿನ ದಿವಸ ನಮ್ಮ ಓಟ್ ತಗೊಂಡು, ನಮ್ಮ ಮತಗಳನ್ನ ತಗೊಂಡು, ನಮ್ಮನ್ನ ಹೆಸರು ಹೇಳ್ಕೊಂಡ್ಬಿಟ್ಟು ಇವತ್ತು ರಾಜಕೀಯ ಮಾಡ್ತಾರಂತ ಆಳುವಂತ ಅಧಿಕಾರದಿಂದ ಒಬ್ಬ ಒಬ್ಬ ಗುಮಾಸ್ತ ಬರಕ್ಕಾಗಲ್ವಾ ಈ ವೇದಿಕೆಗೆ? ಒಬ್ಬ ಗುಮಾಸ್ತನ್ ಕಳ್ಸಕ್ಕಾಗಲ್ಲ ನಿಮ್ ಕೈಯಿಂದ? ಮಿನಿಸ್ಟರ್ ಬೇಡ ನಮ್ಗೆ, ಒಬ್ಬ ಅಧಿಕಾರಿ ಬರೋದು ಬೇಡ ನಮ್ಗೆ. ಒಬ್ಬ ಅವ್ರು ಬಂದು ಏನ್ ನಿಮ್ ಜೊತೆ ಮಾತಾಡ್ಲಿ, ಸೋಮವಾರ ದಿವಸ ನಾವು ನಿಮ್ಗೆ ಭೇಟಿ ಮಾಡಿಸ್ತೀವಿ ಅಂತಂದ್ರೆ ಹಂಗನ್ಬಿಟ್ಟು ನಿಮ್ಮ ಮೇಲೆ ಗೌರವ ಇಲ್ಲ ಅಂತಲ್ಲ. ಈ ಒಂದು ದಪ್ಪ ಚರ್ಮವಾಗಿರುವಂತ ಸರ್ಕಾರ ನಮ್ಮ ಮಾತು ನಮ್ಮ ಮಾತು ಕೇಳ್ತಾ ಇಲ್ಲ. ನಮ್ಮ ನೋವನ್ನ, ನಮ್ಮ ಒಳಗಿನ ಒಂದು ಆತ್ಮದ ಕಿಚ್ಚಿನ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಪೊಲೀಸ್ ಅಧಿಕಾರಿಗಳಿಗೆ ನಾನು ಮಾರುತಿ ಸರ್ಗೆ ಮತ್ತೆ ಮಾದೇವಪ್ಪ ಸರ್ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸಾಹೇಬ್ರೆ, ನಾ ಗಟ್ಟಿಯಾಗಿ ಮಾತಾಡ್ತೇವೆ ಅಂತ ನಿಮ್ಗೋಸ್ಕರ, ಸರ್ಕಾರದ ವಿರುದ್ಧ ಅದು ಹಿಂಗೆ ಆಟಾಡ್ತಾರೆ ನಮ್ಮ ಜೊತೆ ಅವರು. ಅದಕ್ಕೋಸ್ಕರವಾಗಿ ನಿನ್ನೆ ನುಗ್ಗಿದ್ದಲ್ಲಿ ಇವತ್ತು ನಮ್ಮ ಒಂದು ಹೊಟ್ಟೆ ಕಿಚ್ಚು ಇವತ್ತು ಸದನಕ್ಕೆ ಮುಟ್ಟಿದೆ. ಅವರ ಮನೆಗಳನ್ನ ಮುಟ್ಟಿ ಸರ್ಕಾರನ ಸುಟ್ಟು ಹಾಕೋದ್ರಲ್ಲಿ ಬಹಳ ತಡೆ ತಡ ಹಿಡಿ ತಡ ಹಾಕೋದಿಲ್ಲ ಸಾಹೇಬ್ರೆ. ಆ ಒಂದು ನಿಟ್ಟಿನಲ್ಲಿ ನಾನು ನಿಮ್ಮ ನಿಮ್ಮ ಮೂಲಕ ಸಂದೇಶ ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ. ದಯವಿಟ್ಟು ತಾವು ಸರ್ಕಾರದ ವತಿಯಿಂದ ನೀವು ಸೋಮವಾರ ಸೋಮವಾರನೇ ಕರೆಸಿ ಪರವಾಗಿಲ್ಲ, ನಾವು ಒಪ್ಕೊಳ್ತೀವಿ. ಆದ್ರೆ ಸರ್ಕಾರದಿಂದ ಒಬ್ಬ ಅಧಿಕಾರಿ ಬಂದು ನಮ್ಮ ಜೊತೆ ಮಾತಾಡಕ್ಕಾಗಲ್ವಾ? ಒಬ್ಬ ತಹಶೀಲ್ದಾರ್ ಇಲ್ವಾ ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ? ಒಬ್ಬ ಅಧಿಕಾರಿ ಇಲ್ವಾ? ಒಬ್ಬ ಗುಮಾಸ್ತ ಇಲ್ವಾ? ಇಲಾಖೆ ಬಗ್ಗೆ ನಮಗೆ ತುಂಬಾ ಗೌರವ ಇದೆ. ಅದಕ್ಕೆ ಸಂಬಂಧಪಟ್ಟ ಆಡಳಿತ ಯಂತ್ರದಿಂದ ಯಾರೊಬ್ರು ಬರ್ಬೇಕಲ್ಲ, ಬಂದು ಮಾತಾಡ್ಬೇಕಲ್ಲ. ನೀವು ಹೋರಾಟ ಮಾಡ್ತಾ ನಮ್ಗೆ ಗೊತ್ತಿದೆ. ಆ ಆಡಳಿತ ಯಂತ್ರದ ಪರವಾಗಿ ಒಬ್ಬ ಜನಪ್ರತಿನಿಧಿ, ಒಬ್ಬ ಸರ್ಕಾರದ ಪ್ರತಿನಿಧಿ, ಅದು ಯಾರು ಬಂದ್ರು ನಮ್ಗೆ ಸಂತೋಷ ಇದೆ. ಯಾರು ಬಂದಾದ್ರೂ ಕೂಡ ನಮ್ ಜೊತೆ ಕೂತ್ಕೊಂಡು ನಿಮ್ಮ ಒಂದು ಹೋರಾಟ ನಮ್ಗೆ ಗೊತ್ತಿದೆ, ಈ ರೀತಿ ಪರಿಸ್ಥಿತಿ ಇದೆ, ಸೋಮವಾರನೋ ಮಂಗಳವಾರನೋ ಬುಧವಾರನೋ ಮುಂದಿನ ತಿಂಗಳು ಆ ಮುಖ್ಯಮಂತ್ರಿ ಕರೆಸಿ ಭೇಟಿ ಮಾಡಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟು ಹೋಗೋದಕ್ಕೆ ಏನ್ ರೋಗ? ನಾವೇನ್ ಮನೆ ಮನವಿ ಮಾಡ್ಬೇಕಾಗಿದೆ ಸಾಹೇಬ್ರೆ? ನಮ್ಮ ಹಕ್ಕಿದು, ಯಾರ್ದು ಭಿಕ್ಷೆ ಬೇಕಾಗಿಲ್ಲ ನಮ್ಗೆ. ಒಳ ಮೀಸಲಾತಿ ನಮ್ಮ ಹಕ್ಕು, ಸುಪ್ರೀಂ ಕೋರ್ಟ್ ಹೇಳಿದೆ ನಮ್ಗೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ನಿಮ್ಮ ಮೂಲಕ ಸಂದೇಶ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಗೊಂದು ಈ ಒಂದು ಮಾತಿಗೆ ತಾವು ದಯವಿಟ್ಟು ನಮಗೆ ಭರವಸೆ ಕೊಟ್ಟಿರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬ್ಲಾಕ್ ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಿ ಆ ಅವ್ರಿಗೆಲ್ಲ ಏನೆಲ್ಲ ಕೊಟ್ಬಿಟ್ಟು ಎಲ್ಲ ಖಾಲಿ ಮಾಡ್ಬಿಟ್ಟು ಬರೀ ಬಿಂದಿಗೆ ಕೊಟ್ರೆ ನಾವೇನ್ ಮಾಡೋದು? ಅದನ್ನ ಕಲ್ಲಾಕೊಂಡು ಅಲ್ಲಾಡಿಸ್ಬೇಕಾಗ್ತದೆ ಅಷ್ಟೇ. ಈ ಕೆಳಗಡೆ ಇದಾರಲ್ವಾ, ಈ ಕೆಳಗಡೆ ಇರುವಂತಹ ಹೋರಾಟಗಾರರು ಕಾಂಗ್ರೆಸ್ ಆಫೀಸ್ ಮುಂದೆ ಬೆಂಕಿ ಹಚ್ಕೊಂಡು ಸತ್ತೋಗಿರೋ ನಿದರ್ಶನ ಅದೇನೆ.